ಮುಲಾಜಿಲ್ಲದೆ ಮುಸ್ಲಿಂ ದ್ವೇಷದ ಮಾತಾಡಿದ ಹಾಲಿ ಹೈಕೋರ್ಟ್ ನ್ಯಾಯಾಧೀಶ ಈಗ ಹೇಳಿದ್ದೇನು? ತಮ್ಮ ಮಾತುಗಳ ಬಗ್ಗೆ ಒಂದಿಷ್ಟೂ ಖೇದ ಅಥವಾ ಹಿಂಜರಿಕೆ ತೋರಿಸದ ಆ ನ್ಯಾಯಾಧೀಶ ಈಗ ಕೊಟ್ಟಿರುವ ಹೇಳಿಕೆ ಏನು? ತೀರಾ ಪ್ರಚೋದನಕಾರಿಯಾಗಿ ಮಾತಾಡಿದ್ದನ್ನ ಬಲವಾಗಿ ಸಮರ್ಥನೆ ಮಾಡಿಕೊಂಡಿರುವ ಈ ನ್ಯಾಯಾಧೀಶರ ವಿರುದ್ಧ ಸುಪ್ರೀಂ ಕೋರ್ಟ್ ಕ್ರಮ ಕೈಗೊಳ್ಳಲಿದೆಯಾ? 2024ರ ಡಿಸೆಂಬರ್ನಲ್ಲಿ ಅಲಹಾಬಾದ್ ಹೈಕೋರ್ಟ್ ನ್ಯಾಯಾಧೀಶ ಶೇಖರ್ ಕುಮಾರ್ ಯಾದವ್ ಏನ್ ಹೇಳಿದ್ರು ಅನ್ನೋದು ನಿಮ್ಗೆ ನೆನಪಿರತ್ತೆ. ನ್ಯಾಯಾಧೀಶನ ಸ್ಥಾನದಲ್ಲಿರುವ ಒಬ್ಬ ವ್ಯಕ್ತಿ ಏನ್ ಹೇಳಬಾರ್ದಿತ್ತೋ ಅದನ್ನ ಅವರು ಹೇಳಿದ್ರು. ತಮ್ಮೊಳಗಿನ ಮುಸ್ಲಿಂ ದ್ವೇಷವನ್ನ ಬಹಿರಂಗ ಸಭೆಯಲ್ಲಿ ಹೊರಹಾಕಿದ್ರು. ವಿಶ್ವ ಹಿಂದೂ ಪರಿಷತ್ ಕಾರ್ಯಕ್ರಮದಲ್ಲಿ ಮಾತಾಡಿದ್ದ ಅವರು, ಭಾರತದಲ್ಲಿ ವಾಸ ಮಾಡುವ ಬಹುಸಂಖ್ಯಾತರ ಇಚ್ಛೆಗೆ ಅನುಗುಣವಾಗಿ ಈ ದೇಶ ಕೆಲಸ ಮಾಡುತ್ತೆ ಅಂತ ಹೇಳಿದ್ರು. ಇದು ಹಿಂದೂಸ್ತಾನ ಅಂತ ಹೇಳೋಕೆ ನನಗೆ ಯಾವುದೇ ಹಿಂಜರಿಕೆ ಇಲ್ಲ. ಈ ದೇಶ ಇಲ್ಲಿ ವಾಸ ಮಾಡುವ ಬಹುಸಂಖ್ಯಾತರ ಇಚ್ಛೆಗೆ ಅನುಗುಣವಾಗಿ ಕಾರ್ಯನಿರ್ವಹಿಸುತ್ತೆ, ಇದು ಕಾನೂನು ಅಂತ ಹೇಳಿದ್ರು. ಇದನ್ನ ಹೈಕೋರ್ಟ್ ನ್ಯಾಯಮೂರ್ತಿಯಾಗಿ ಹೇಳ್ತಿಲ್ಲ, ಬದಲಿಗೆ ಬಹುಸಂಖ್ಯಾತರಿಗೆ ಅನುಗುಣವಾಗಿ ಕಾನೂನು ಕಾರ್ಯನಿರ್ವಹಿಸುತ್ತೆ. ಇದನ್ನ ಕುಟುಂಬ ಅಥವಾ ಸಮಾಜದಂತೆ ಪರಿಗಣಿಸಬೇಕು. ಬಹುಸಂಖ್ಯಾತರ ಯೋಗಕ್ಷೇಮ ಮತ್ತು ಸಂತೋಷವನ್ನ ಯಾವುದು ಖಾತ್ರಿಪಡಿಸುತ್ತೋ ಅದನ್ನ ಒಪ್ಪಲಾಗತ್ತೆ ಅಂತ ನ್ಯಾಯಮೂರ್ತಿ ಯಾದವ್ ಹೇಳಿದ್ರು.
लेकिन जो कठमुल्ला है जिसे कह लीजिए आप, शब्द गलत है, लेकिन कहने में गुरेज नहीं है, क्योंकि वो देश के लिए घातक हैं, बिगाड़ने वाले लोग हैं, जनता को बरगलाने वाले लोग हैं, देश आगे ना बढ़े इस प्रकार के लोग हैं, उनसे सावधान रहने की जरूरत है।
ನಿಯಮ ಹೇಳೋದೇನು? ನ್ಯಾಯಾಧೀಶರು ಬಹಿರಂಗ ಚರ್ಚೆಯಲ್ಲಿ ಪಾಲ್ಗೊಳ್ಳುವಂತಿಲ್ಲ, ರಾಜಕೀಯವಾಗಿ ತಮ್ಮ ವೈಯಕ್ತಿಕ ಆಲೋಚನೆಗಳನ್ನ ಬಹಿರಂಗವಾಗಿ ಹೇಳ್ಕೊಳ್ಳುವಂತಿಲ್ಲ. ಆದ್ರೆ ನ್ಯಾಯಮೂರ್ತಿ ಯಾದವ್ ಅವೆಲ್ಲ ನಿಯಮಗಳನ್ನ ಮೀರಿದ್ರು. ಮುಸ್ಲಿಮರ ವಿರುದ್ಧದ ಅವರ ಹೇಳಿಕೆಗಾಗಿ ಅವರನ್ನ ಸುಪ್ರೀಂ ಕೋರ್ಟ್ ಕೊಲೀಜಿಯಂ ವಿಚಾರಣೆ ನಡೆಸಿತ್ತು. ಖುದ್ದು ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರ ನೇತೃತ್ವದ ಕೊಲೀಜಿಯಂ ಸುಮಾರು 45 ನಿಮಿಷಗಳ ಕಾಲ ಅವರ ವಿಚಾರಣೆ ನಡೆಸಿತ್ತು. ರಾಜ್ಯಸಭೆಯಲ್ಲಿ ಸಂಸದ ಕಪಿಲ್ ಸಿಬಲ್ ನೇತೃತ್ವದಲ್ಲಿ ವಿವಿಧ ಸಂಸದರು ನ್ಯಾಯಮೂರ್ತಿಯ ವಾಗ್ದಂಡನೆ ನಿರ್ಣಯವನ್ನ ರಾಜ್ಯಸಭಾ ಪ್ರಧಾನ ಕಾರ್ಯದರ್ಶಿ ಅವರಿಗೆ ಸಲ್ಲಿಸಿದ್ರು. ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ 55 ಸಂಸದರು ಸಹಿ ಹಾಕಿರುವ ನಿರ್ಣಯದ ವಿಚಾರ ಆಮೇಲೆ ಏನಾಯಿತು ಅನ್ನೋದು ಗೊತ್ತಾಗ್ಲಿಲ್ಲ, ಆ ಮಾತು ಬೇರೆ. ಲೋಕಸಭೆಯಲ್ಲೂ ವಾಗ್ದಂಡನೆ ನಿರ್ಣಯಕ್ಕೆ 100ಕ್ಕಿಂತ ಹೆಚ್ಚು ಸಂಸದರು ಸಹಿ ಹಾಕಿದ್ರು. ಆದ್ರೆ ನ್ಯಾಯಮೂರ್ತಿ ಯಾದವ್ ಈಗ ತಾವು ತಮ್ಮ ಹೇಳಿಕೆಗಳಿಗೆ ಬದ್ಧ ಅಂತಾನೂ ನ್ಯಾಯಾಂಗ ನಡಾವಳಿ ಉಲ್ಲಂಘಿಸಿಲ್ಲ ಅಂತಾನೂ ಹೇಳಿದ್ದಾರೆ. ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರಿಗೆ ಬರೆದ ಪತ್ರದಲ್ಲಿ ನ್ಯಾಯಮೂರ್ತಿ ಎಸ್.ಕೆ. ಯಾದವ್ ಈ ಮಾತುಗಳನ್ನ ಹೇಳಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾರ್ಯಕ್ರಮದಲ್ಲಿ ಮುಸ್ಲಿಮರನ್ನ ಗುರಿಯಾಗಿಸಿ ಅವರು ಹೇಳಿಕೆ ನೀಡಿದ್ದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಕೊಲೀಜಿಯಂ ಎದುರು ಹಾಜರಾಗಿದ್ದ ಹಿನ್ನೆಲೆಯಲ್ಲಿ ಅಲಹಾಬಾದ್ ಹೈಕೋರ್ಟ್ ಸಿಜೆ ಅರುಣ್ ಬನ್ಸಾಲಿ ಅವರು ಉತ್ತರವನ್ನ ಕೋರಿದ್ರು. ಈ ವಿಷಯದಲ್ಲಿ ಹೊಸ ವರದಿ ಸಲ್ಲಿಸೋಕೆ ಸೂಚಿಸಿ ನ್ಯಾಯಮೂರ್ತಿ ಬನ್ಸಾಲಿ ಅವರಿಗೆ ಈ ತಿಂಗಳ ಆರಂಭದಲ್ಲಿ ಸಿಜೆಐ ಪತ್ರ ಬರೆದಿದ್ರು. ಅಲಹಾಬಾದ್ ಹೈಕೋರ್ಟ್ ಸಿಜೆ ಅರುಣ್ ಬನ್ಸಾಲಿ ಅವರಿಗೆ ಉತ್ತರಿಸಿರುವ ನ್ಯಾಯಮೂರ್ತಿ ಯಾದವ್ ತಮ್ಮ ಹೇಳಿಕೆಗಳಿಗಾಗಿ ಕ್ಷಮೆಯಾಚಿಸಿಲ್ಲ, ತಾವು ತಮ್ಮ ಹೇಳಿಕೆಗಳಿಗೆ ಬದ್ಧವಾಗಿರುವುದಾಗಿ ಹೇಳಿದ್ದಾರೆ. ನ್ಯಾಯಾಂಗ ನಡಾವಳಿಯ ಯಾವುದೇ ತತ್ವವನ್ನ ಉಲ್ಲಂಘಿಸಿಲ್ಲ ಅಂತ ಹೇಳಿದ್ದಾರೆ ಅಂತ ವರದಿಯಾಗಿದೆ. ಪಟ್ಟಭದ್ರ ಹಿತಾಸಕ್ತಿಗಳನ್ನ ಹೊಂದಿರೋರು ತಮ್ಮ ಭಾಷಣವನ್ನ ತಿರುಚಿದ್ದಾರೆ ಅಂತ ತಮ್ಮ ಉತ್ತರದಲ್ಲಿ ನ್ಯಾಯಮೂರ್ತಿ ಯಾದವ್ ಹೇಳಿದ್ದಾರೆ. ಸಾರ್ವಜನಿಕವಾಗಿ ತಮ್ಮನ್ನ ರಕ್ಷಿಸಿಕೊಳ್ಳೋದು ನ್ಯಾಯಾಂಗದ ಸದಸ್ಯರಿಗೆ ಕಠಿಣವಾಗಿದ್ದು, ಅಂಥವರನ್ನ ನ್ಯಾಯಾಂಗದ ಹಿರಿಯರು ರಕ್ಷಿಸುವ ಅಗತ್ಯವಿದೆ ಅಂತ ಹೇಳಿದ್ದಾರೆ. ತಮ್ಮ ಹೇಳಿಕೆಗಳಿಗಾಗಿ ನ್ಯಾಯಮೂರ್ತಿ ಯಾದವ್ ಕ್ಷಮೆಯಾಚಿಸಿಲ್ಲ. ತಮ್ಮ ಭಾಷಣ ಸಂವಿಧಾನದಲ್ಲಿ ಪ್ರತಿಪಾದನೆ ಮಾಡಲಾಗಿರುವ ಮೌಲ್ಯಗಳಿಗೆ ಅನುಗುಣವಾಗಿಯೇ ಇತ್ತು.
ಸಾಮಾಜಿಕ ಸಮಸ್ಯೆಗಳ ಬಗೆಗಿನ ಚಿಂತನೆಗಳ ಅಭಿವ್ಯಕ್ತಿಯಾಗಿತ್ತು ಅಂತ ಹೇಳಿದ್ದಾರೆ. ಯಾವುದೇ ಸಮುದಾಯದ ವಿರುದ್ಧ ದ್ವೇಷವನ್ನ ಉಂಟು ಮಾಡುವ ಉದ್ದೇಶವನ್ನ ಹೊಂದಿರಲಿಲ್ಲ ಅಂತ ಪತ್ರದಲ್ಲಿ ಅವರು ಸಮರ್ಥನೆ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ನ್ಯಾಯಮೂರ್ತಿ ಯಾದವ್ ಭಾಷಣದ ವಿರುದ್ಧ ಕಾನೂನು ವಿದ್ಯಾರ್ಥಿಯೊಬ್ಬರು ಮತ್ತು ಸರ್ಕಾರಿ ಸೇವೆಯಿಂದ ಕಡ್ಡಾಯವಾಗಿ ನಿವೃತ್ತಗೊಳಿಸಲಾಗಿರುವ ಐಪಿಎಸ್ ಅಧಿಕಾರಿಯೊಬ್ಬರು ಸಲ್ಲಿಸಿದ್ದ ದೂರುಗಳನ್ನ ಈ ಪತ್ರ ಪ್ರಸ್ತಾಪಿಸಿತ್ತು ಅಂತ ಹೇಳಲಾಗಿದೆ. ನ್ಯಾಯಮೂರ್ತಿ ಯಾದವ್ರ ಉತ್ತರವನ್ನ ಕೋರಿದ್ದ ಪತ್ರ ಗೋ ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ಅವರ ಆದೇಶವೊಂದನ್ನ ಮತ್ತು ಕೆಲವು ಸಾಮಾಜಿಕ ಕಾರ್ಯಕರ್ತರು ಎತ್ತಿದ್ದ ಪ್ರಶ್ನೆಗಳನ್ನು ಉಲ್ಲೇಖಿಸಿತ್ತು. ಇದಕ್ಕೆ ಪ್ರತಿಕ್ರಿಯಿಸಿರುವ ನ್ಯಾಯಮೂರ್ತಿ ಯಾದವ್, ಗೋರಕ್ಷಣೆ ಸಮಾಜವೊಂದರ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುತ್ತೆ ಮತ್ತು ಕಾನೂನಿನ ಅಡಿ ಅದರ ಮಹತ್ವವನ್ನ ಸರಿಯಾಗಿ ಗುರುತಿಸಲಾಗಿದೆ ಅಂತ ಹೇಳಿದ್ದಾರೆ ಎನ್ನಲಾಗಿದೆ. ಗೋರಕ್ಷಣೆಯ ಪರವಾಗಿ ನ್ಯಾಯಸಮ್ಮತವಾದ ಭಾವನೆಯನ್ನ ಬೆಂಬಲಿಸುವುದನ್ನೇ ನ್ಯಾಯ, ಸಮಗ್ರತೆ ಮತ್ತು ನಿಷ್ಪಕ್ಷಪಾತ ನೀತಿಗಳ ಉಲ್ಲಂಘನೆ ಅಂತ ಅರ್ಥೈಸಬಾರದು ಅಂತ ಹೇಳಿರೋದಾಗಿ ವರದಿಯಾಗಿದೆ. ಈ ವಿಚಾರವಾಗಿ ಕೆಲವು ಪ್ರಶ್ನೆಗಳು ಏಳುತ್ತೆ. ಮೊದಲನೇದಾಗಿ, ಮುಂದೆ ಏನಾಗಬಹುದು? ನ್ಯಾಯಾಧೀಶರ ವಿರುದ್ಧ ವಾಗ್ದಂಡನೆ ಅಷ್ಟು ಸುಲಭ ಅಲ್ಲ ಮತ್ತದು ಸುದೀರ್ಘ ಪ್ರಕ್ರಿಯೆ. ಕೊಲೀಜಿಯಂ ಶಿಕ್ಷೆಯಾಗಿ ಕಾಣುವ ರೀತಿಯಲ್ಲಿ ಅವರಿಗೆ ಕೆಲಸ ನೀಡದೇ ಇರಬಹುದು ಅಥವಾ ಕಡಿಮೆ ಕೆಲಸ ನೀಡಬಹುದು. ಎರಡನೇದಾಗಿ, ದೋಷಾರೋಪಣೆ ಪ್ರಸ್ತಾಪ ಅಂಗೀಕರಿಸೋಕೆ ವಿರೋಧ ಪಕ್ಷಕ್ಕೆ ಸಾಕಷ್ಟು ಸಂಸದರಿದ್ದಾರೆ. ಅಲ್ಲದೆ ಅವರ ಹೇಳಿಕೆಗಳ ರಾಜಕೀಯ ಪರಿಣಾಮವನ್ನು ಗಮನಿಸಬೇಕು. ಅವರು 2026ರವರೆಗೆ ಹುದ್ದೆಯಲ್ಲಿರ್ತಾರೆ ಮತ್ತು ಅವರಿಗೆ ರಾಜಕೀಯ ಬೆಂಬಲವೂ ಸಿಗ್ತಾ ಇದೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರು ಸ್ವತಃ ನ್ಯಾಯಮೂರ್ತಿ ಯಾದವ್ ಬೆಂಬಲಕ್ಕೆ ನಿಂತಿದ್ರು ಮತ್ತು ವಿಪಕ್ಷಗಳ ವಿರುದ್ಧ ಹರಿಹಾಯ್ದಿದ್ರು. ಬಹುಸಂಖ್ಯಾತ ಸಮುದಾಯದ ಭಾವನೆಗಳನ್ನ ಎಲ್ಲ ಸಂದರ್ಭಗಳಲ್ಲೂ ಗೌರವಿಸಲಾಗುತ್ತೆ ಅಂತ ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಾಧೀಶರು ಹೇಳಿದ್ರು. ಭಾರತದಲ್ಲಿ ಯಾರಾದ್ರೂ ಬಹುಸಂಖ್ಯಾತ ಸಮುದಾಯದ ಹಿತಾಸಕ್ತಿಗಳ ಬಗ್ಗೆ ಚರ್ಚಿಸಿದ್ರೆ ಮತ್ತು ಯಾರಾದ್ರೂ ಸತ್ಯವನ್ನ ಹೇಳಿದ್ರೆ ಈ ಜನರು ರಾಜ್ಯಸಭೆಯಲ್ಲಿ ಗೌರವಾನ್ವಿತ ನ್ಯಾಯಾಧೀಶರ ವಿರುದ್ಧವೂ ದೋಷಾರೋಪಣೆಗೆ ಸೂಚನೆ ನೀಡಿದ್ದಾರೆ ಅಂತ ಆದಿತ್ಯನಾಥ್ ಆಗ ಟೀಕಿಸಿದ್ರು. ಆದಿತ್ಯನಾಥ್ ಈ ಹೇಳಿಕೆ ಮೂಲಕ ನ್ಯಾಯಮೂರ್ತಿ ಯಾದವ್ ಅವರಿಗೆ ರಾಜಕೀಯ ಬೆಂಬಲವನ್ನ ಬಹಿರಂಗವಾಗಿಯೇ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಇದು ನ್ಯಾಯಮೂರ್ತಿ ಶೇಖರ್ ಯಾದವ್ಗೆ ರಾಜಕೀಯ ಅವಕಾಶನ? ನ್ಯಾಯಮೂರ್ತಿ ಯಾದವ್ ಈ ನಿರ್ಧಾರವನ್ನ ತೆಗೆದುಕೊಂಡ್ರೆ ಅವರು ರಾಜಕೀಯ ಪ್ರವೇಶಿಸುವ ಮೊದಲ ನ್ಯಾಯಾಧೀಶರೇನೂ ಆಗಿರೋದಿಲ್ಲ. ಆದ್ರೆ ಕಾನೂನು ಏನನ್ನ ಹೇಳುತ್ತೆ, ಸುಪ್ರೀಂ ಕೋರ್ಟ್ ಸ್ವತಃ ಏನ್ ಹೇಳುತ್ತೆ? ನ್ಯಾಯಾಧೀಶರ ಬಗ್ಗೆ ಸ್ಪಷ್ಟವಾದ ನಿಯಮಗಳಿವೆ. ನಿಮ್ಮ ಲೇಖನಿ ನಿಮ್ಮ ತೀರ್ಪನ್ನ ಹೇಳಬೇಕು, ನೀವು ಮಾತಾಡಬಾರದು. ನ್ಯಾಯಾಧೀಶರು ರಾಜಕೀಯ ವಿಷಯಗಳು ಮತ್ತು ಬಾಕಿ ಇರುವ ಪ್ರಕರಣಗಳ ಬಗ್ಗೆ ಸಾರ್ವಜನಿಕವಾಗಿ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಬಾರದು. ನ್ಯಾಯಾಧೀಶರು ಮಾಧ್ಯಮಗಳಿಗೆ ಸಂದರ್ಶನಗಳನ್ನ ನೀಡಬಾರದು. ಆದ್ರೆ ನ್ಯಾಯಮೂರ್ತಿ ಯಾದವ್ ನಾನು ಯಾವುದೇ ತಪ್ಪು ಮಾಡಿಲ್ಲ, ನಾನು ಕ್ಷಮೆ ಯಾಚನೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ ಕೊಲೀಜಿಯಂ ಈ ಬಗ್ಗೆ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.